ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಗಾದೆ ಮಾತು ವಿಸ್ತರಿಸಿರಿ. Gadegalu में आज हम सेकेंड ಗಾದೆ ಮಾತು देखेंगे। कौन सा है बोले तो ಅತಿ ಆಸೆ ಗತಿಗೇಡು. इसका आंसर देखेंगे। ಫಸ್ಟ್ ಪೀಠಿಕೆ. gadegalu ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಇವು ಹಿರಿಯರ ಅನುಭವದಿಂದ ಬಂದಿದ್ದವುಗಳಾಗಿವೆ. ಮೇಲ್ನೋಟದ ಅರ್ಥಕ್ಕಿಂತ ಭಿನ್ನವಾದ ಅರ್ಥದಿಂದ ಕೂಡಿರುತ್ತವೆ. ये first paragraph as it is same लिखना है। देखिए, नेक्स्ट पैराग्राफ क्या है? ವಿವರಣೆ, ಟಾಪಿಕ್ ರಿಲೇಟೆಡ್ ಎಕ್ಸ್ಪ್ಲನೇಷನ್ रहता। देखिए, ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದು. ಅತಿಯಾದ ಆಸೆ ದುಃಖಕ್ಕೆ ಕಾರಣವಾಗಿರುವುದನ್ನು ಕಳೆದುಕೊಂಡು ಗತಿಹೀನರನ್ನಾಗಿ ಮಾಡುತ್ತದೆ. ಉದಾಹರಣೆಗೆ, ಊಟ ಬಹಳ ರುಚಿಯಾಗಿದೆ ಎಂದು ಹೆಚ್ಚು ತಿಂದರೆ ಅಜೀರ್ಣವಾಗುತ್ತದೆ. ಟಿ ವಿ ಜಿ ಅವರು ಹೇಳುವಂತೆ ಜೀವನದಲ್ಲಿ ಅತಿ ಎಂಬುದು ಎಲ್ಲಿಯೂ ಇಲ್ಲದಿದ್ದರೆ ನೆಮ್ಮದಿಯ ಜೀವನ ನಮ್ಮದಾಗುತ್ತದೆ. ಆದ್ದರಿಂದ ಅತಿ ಆಸೆ ಹೊಂದದೆ ಇದ್ದದರಲ್ಲಿಯೇ ತೃಪ್ತರಾಗಿರಬೇಕು ಎಂಬುದು ಈ ಗಾದೆಯ ಅರ್ಥ ಹಾಗೂ ಉದ್ದೇಶವಾಗಿದೆ. ಇದು ಅತಿ ಆಸೆ ಗತಿಗೇಡು ಪದ್ ಇದು ಗಾದೆ ಮಾತಿನ ಸಂಪೂರ್ಣ ಉತ್ತರ. ये ಗಾದೆ ಮಾತು का पूरा आंसर है। देखिए, I hope आपको ये हेल्प हुआ हो। Thank you.